ಮಂಡ್ಯದ ಕೆಆರ್ಪೇಟೆಯಲ್ಲಿ ಕಳ್ಳರ ಗ್ಯಾಂಗ್ ಆಕ್ಟಿವ್ ಆಗಿದ್ದು ನಿಲ್ಲಿಸಿದ ಅಶೋಕ ಲೇಲ್ಯಾಂಡ್ ವಾಹನವನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ. ಐನಾತಿ ಕಳ್ಳರ ಕೈಚಳಕ ಶೋರೂಮ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಶ್ರೀ ಚಾಮುಂಡೇಶ್ವರಿ ಆಟೋ ಲಿಂಕ್ಸ್ನಲ್ಲಿ ಈ ಘಟನೆ ಆಗಿರುವುದು. ವೆಂಕಟೇಶ್ ಅನ್ನುವರಿಗೆ ಸೇರಿದಂತ ಚಾಮುಂಡೇಶ್ವರಿ ಆಟೋ ಇನ್ನು ಸೆಕೆಂಡ್ ಶೋರೂಮ್ ಮುಂದೆ ನಿಲ್ಲಿಸಿದ್ರು. ಆದರೆ ಏಳು ಲಕ್ಷ ಮೌಲ್ಯದ ಅಶೋಕ್ ಲೇಲ್ಯಾಂಡ್ ವಾಹನವನ್ನ ಕಳ್ಳತನ ಮಾಡಿದ್ದಾರೆ. ಕೆಆರ್ಪೇಟೆ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಶುರು ಮಾಡಿದ್ದಾರೆ. kalaburagi Chincholi ತಾಲೂಕಿನಲ್ಲಿ ತಡರಾತ್ರಿ ಸುರಿದಂತ ಭಾರಿ ಮಳೆ ಸಾಕಷ್ಟು ಅವಾಂತರವನ್ನ ಸೃಷ್ಟಿ ಮಾಡಿದೆ. ಬೂತ್ಪುರ ಗ್ರಾಮದ ಬಳಿ ಸೇತುವೆ ಮೇಲೆ ನೀರು ತುಂಬಿ ಹರಿತಾ ಇದೆ. ಇದರಿಂದಾಗಿ ಬೂತ್ಪುರ ಗ್ರಾಮದಲ್ಲಿ ಚಿಂಚೋಳಿ, ಕಾಳಗಿ, ಸೇಡಂ ಈ ನಡುವಿನ ರಸ್ತೆ ಸಂಪರ್ಕ ಕಡಿತ ಆಗಿದೆ. ಇತ್ತ ರುದ್ನೂರು ಗ್ರಾಮದ ಸುತ್ತಮುತ್ತ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಇನ್ನು ರುದ್ನೂರು ಆ ಕಡೆ ಹೋಗೋದಕ್ಕೆ ಮತ್ತೊಂದು ಕಡೆಯಲ್ಲಿ ಐತಿಹಾಸಿಕ ಶ್ರೀ ತೋಟಂದಾಯ ಸಿದ್ದೇಶ್ವರ ಮಠಕ್ಕೂ ಕೂಡ ಜಲಕಂಟಕ ಈಗ ಎದುರಾಗಿದೆ. ಯುವಕನ ಕಿರುಕುಳಕ್ಕೆ ಬೇಸತ್ತು ಯುವತಿ ನೀರಿಗೆ ಹಾರಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತಹ ಘಟನೆ kalaburagi ಜಿಲ್ಲೆಯ ಕಮಲಾಪುರದಲ್ಲಿ ನಡೆದಿದೆ. ಬೋಷಣಗಿ ಗ್ರಾಮದ ಇಪ್ಪತ್ತೆರಡು ವರ್ಷದ ಸಾಕ್ಷಿ ಮೃತ ಯುವತಿ. ರಾಜನಾಳ ಗ್ರಾಮದ ಯುವಕ ಅಭಿಷೇಕ್ ಯುವತಿಗೆ ಕಿರುಕುಳವನ್ನ ನೀಡುತ್ತಾ ಇದ್ದ. ಇನ್ನು ಜೊತೆಗಿದ್ದಂತಹ ಫೋಟೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದ. ಈ ಹಿನ್ನೆಲೆ ಮನನೊಂದು ಯುವತಿ ಕುರಿಕೋಟ ಬ್ರಿಡ್ಜ್ ಮೇಲಿಂದ ಜಿಗಿದು ಸಾವಿಗೆ ಶರಣಾಗಿದ್ದಾಳೆ ಅಂತ ಹೇಳಲಾಗ್ತಿದೆ. ಯುವತಿ ಮೃತದೇಹಕ್ಕಾಗಿ ಪೊಲೀಸರು ಹುಡುಕಾಟವನ್ನು ನಡೆಸಿದ್ದಾರೆ. ಇನ್ನು ಮಹಂಗಾಂವ ಪೊಲೀಸ್ ಸ್ಟೇಷನ್ ಅಲ್ಲಿ ಸದ್ಯ ಕೇಸ್ ದಾಖಲಾಗಿದೆ. ಚಿಕ್ಕಮಗಳೂರಿನ ಕಡೂರು ತಾಲೂಕಿನ ವೇದಾ ನದಿ ನೀರಿಗಾಗಿ ರೈತರು ಹೋರಾಟವನ್ನು ನಡೆಸಿದ್ದಾರೆ. ವೇದಾ ನದಿ ನೀರಿಗಾಗಿ ಎರಡು ಊರಿನ ರೈತರ ಮಧ್ಯೆ ಕೋಲ್ಡ್ ವಾರ್ ನಡೀತಾ ಇದ್ದು, ವೇದಾ ನದಿ ನೀರನ್ನ ಹುಲಿಕೆರೆ ನಾಗಿನಹಳ್ಳಿ ಕೆರೆಗೆ ಹರಿಸಲು ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಡೂರು ಇನ್ನು ಸುಖರಾಯಪಟ್ಟಣ ರೈತರ ನಡುವೆ ನೀರಿಗಾಗಿ ಜಗಳ ಇದ್ದು, ಕೈ ಕೈ ಮಿಲಾಯಿಸುವಂತ ಹಂತಕ್ಕೂ ಕೂಡ ಹೋಗಿ ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಸದ್ಯ ಅವನ್ನ ಪರಿಸ್ಥಿತಿಯನ್ನ ನಿಭಾಯಿಸಿದ್ದಾರೆ.
ವಿದ್ಯುತ್ ಲೈನ್ ಸರಿಪಡಿಸುವ ವೇಳೆ ಕಾಲೇಜು ವಿದ್ಯಾರ್ಥಿ ಮೃತಪಟ್ಟಿರುವಂತಹ ಘಟನೆ ಚಿಕ್ಕಬಳ್ಳಾಪುರದ ಗೌರಿಬಿದನೂರು ತಾಲೂಕಿನ ಕಾಟನಕಲ್ಲು ಗ್ರಾಮದಲ್ಲಿ ಆಗಿದೆ. ಗುತ್ತಿಗೆದಾರನ ಜೊತೆ ದಿನಗೂಲಿ ಕೆಲಸಕ್ಕೆ ಹೋಗ್ತಿದ್ದಂತ ಯುವಕನಿಗೆ ವಿದ್ಯುತ್ ಸ್ಪರ್ಶವಾಗಿ ದುರ್ಘಟನೆಯಲ್ಲಿ ಮೃತಪಟ್ಟಿದ್ದಾನೆ. ಇಪ್ಪತ್ತೊಂದು ವರ್ಷದ ನಾಮಗುಂಡ್ಲು ಗ್ರಾಮದ ಅಭಿಲಾಷ್ ಮೃತ ದುರ್ದೈವಿ. ಸದ್ಯ ನಗರದಲ್ಲಿ ಬಿಕಾಂ ವ್ಯಾಸಂಗ ಮಾಡ್ತಿದ್ದಂತ ಅಭಿಲಾಷ್ ಮನೆಯಲ್ಲಿ ಕುಟುಂಬಕ್ಕೆ ಆಸರೆಯಾಗಿದ್ರಂತೆ. ಇನ್ನು ಕಾಲೇಜು ರಜಾ ಅಂತ ಬೆಸ್ಕಾಂ ಗುತ್ತಿಗೆದಾರನ ಜೊತೆ ಕೆಲಸಕ್ಕೆ ಹೋಗಿದ್ದ. ಗುತ್ತಿಗೆದಾರ ಸೀತಾರಾಮ್ ವಿರುದ್ಧ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಎಣ್ಣೆ ತಂದುಕೊಡುವಂತೆ ಯುವಕನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿರುವಂತಹ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ. ಸಂಪೆಕಟ್ಟೆ ಸರ್ಕಲ್ ಬಳಿ ಜೀಪ್ನಲ್ಲಿ ಬಂದಂತ ಮೂವರು ರಸ್ತೆಯಲ್ಲಿ ಹೋಗ್ತಿದ್ದವನಿಗೆ ಮದ್ಯವನ್ನ ತಂದು ಕೊಡುವಂತೆ ಹೇಳಿದ್ದಾನೆ. ಅದಕ್ಕೆ ಲಕ್ಷ್ಮೀಶ್ ಎನ್ನುವಂತ ಯುವಕ ನಿರಾಕರಿಸಿದ್ದಾನೆ. ಏಕಾಏಕಿ ಮೂವರು ಸೇರಿ ಆತನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚಾಗ್ತಿದೆ. ಸುಬ್ರಹ್ಮಣ್ಯ, ಅವಿನಾಶ್ ಹಾಗೂ ರಾಘವೇಂದ್ರ ಹಲ್ಲೆಗೈದಿರುವಂತಹ ದುಷ್ಕರ್ಮಿಗಳು. ಗಾಯಗೊಂಡ ಯುವಕನಿಗೆ ನಗರ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡಿ ತೀರ್ಥಹಳ್ಳಿಯ ಜೆಸಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಸದ್ಯ ಕೇಸ್ ದಾಖಲಾಗಿದೆ. ಚಿಕ್ಕಬಳ್ಳಾಪುರದ ಬಟ್ಲಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಂಬ್ಯುಲೆನ್ಸ್ ಕೊರತೆಯಿಂದ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ಆಗಿದೆ ನೋಡಿ. ಆಂಬ್ಯುಲೆನ್ಸ್ ಸಿಗದೆ ಸೀತಂಪಲ್ಲಿ ಇನ್ನು ಸುಲಭ ಬಟ್ಟಹಳ್ಳಿ ಈ ಮೂಲದ ಮೂವರು ಸಾವನ್ನಪ್ಪಿದ್ದಾರೆ. ಮೃತರ ಕುಟುಂಬಸ್ಥರು ಆಸ್ಪತ್ರೆಗೆ ಬೀಗವನ್ನ ಜಡಿದು ಪ್ರತಿಭಟನೆಯನ್ನು ನಡೆಸಿದ್ದಾರೆ.
నిన్న చెప్పకూడదమ్మా.
ಎಷ್ಟು ಸಾರಿ ನಮ್ಮ ಕಣ್ಣು ಮುಂದೆ ಆಚೆ ಹೋಗಿರೋದು ನಾವು ನೋಡಿದೀವಿ ಸರ್. ನೀವ್ ಹೇಳಿದ್ರೆ ಮಾತ್ರ ಇವಾಗ ಇದೆ ಅಂತ ಹೇಳ್ಬಿಟ್ರೆ ನಾವು ಕಣ್ಣು ಮುಂದೆ ನೋಡಿದೀವಿ.
రాత్రి కాదు.
ಹೇಳ್ಬೇಡಿ ನೀವು.